Vande Mataram. ಓಂ ಶಾಂತಿ. ನಮ್ಮ ಆದರಣೀಯ ಪ್ರತಿಮಾ ಬೆಂಜಿಯವರೇ, ಮಂಗಳಾ ಬೆಂಜಿಯವರೇ ಹಾಗೂ ಆತ್ಮೀಯ ನನ್ನ ಸಹೋದ್ಯೋಗಿ ಪತ್ರಿಕಾ ಬಂಧುಗಳೇ, ಒಂದು ವಿಶೇಷ ಅಂತಂದರೆ ಪತ್ರಕರ್ತರಿಗೆ ಯಾವಾಗಲೂ ಒಂದು ಕ್ಯೂರಿಯಾಸಿಟಿ ಇರ್ತದೆ, ಹೆಚ್ಚಿಂದು ತಿಳ್ಕೊಳ್ಳೋದಕ್ಕೆ ಯಾವುದೇ ಸಂಸ್ಥೆಯಲ್ಲಿ. ಇವತ್ತು ಇಡೀ ಜಗತ್ತಿನಲ್ಲಿ ಅನೇಕ ವಿಶ್ವವಿದ್ಯಾಲಯಗಳಿವೆ, ಬೇರೆ ಬೇರೆ ಹೆಸರಿನಲ್ಲಿವೆ, ಸ್ವಲ್ಪ ಅವ್ರ ಕಡೆಯಿಂದ ಡೀಮ್ಡ್ ಯೂನಿವರ್ಸಿಟಿ ಅಂತಿವೆ. ಆದರೆ ಪರಮಾತ್ಮನ ಬಗ್ಗೆ ಜ್ಞಾನ ಕೊಡ್ತಕ್ಕಂಥ ಯೂನಿವರ್ಸಿಟಿ ಜಗತ್ತಿನಲ್ಲಿ ಬೇರೆ ಯಾವುದೂ ಇಲ್ಲ. ಮಠಗಳಿವೆ, ಮಂದಿರಗಳಿವೆ, ಚರ್ಚ್ಗಳಿವೆ, ಆದರೆ ಯೂನಿವರ್ಸಿಟಿ ಹೆಸರಿನಲ್ಲಿ ಒಂದು ವಿಶ್ವವಿದ್ಯಾಲಯ ತೆರೆದು ಅದರ ಮುಖಾಂತರ ಧರ್ಮದ ಬಗ್ಗೆ ಸಂಶೋಧನೆ, ಧರ್ಮದ ಬಗ್ಗೆ ಪ್ರವಚನ, ಧರ್ಮದ ಬಗ್ಗೆ ತಿಳುವಳಿಕೆ ಕೊಡ್ತಕ್ಕಂಥ ಒಂದು ವಿಶೇಷ ಸಂಸ್ಥೆ ಅಂದರೆ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಜಗತ್ತಿನಲ್ಲಿ. ವಿಶೇಷ ಎರಡನೇದು, ಈ ಸಂಸ್ಥೆ ಕೇವಲ ಧರ್ಮ ಪ್ರಚಾರ ಅಷ್ಟೇ ಮಾಡೋದಿಲ್ಲ, ಅಥವಾ ಇದು ಯಾವುದೇ ಒಂದು ಧರ್ಮ ಕಟ್ಕೊಂಡು ಗುರು ಶಿಷ್ಯರ ಪರಂಪರೆ ನಡೆಸ್ತಾ ಇಲ್ಲ. ಇದು ಒಂದು ಇವ್ರ ಗುರುಗಳು, ಇವರು ಹೋದ ಕೂಡಲೇ ಮತ್ತೊಬ್ಬ ಗುರುಗಳು ಬರಬೇಕು, ಅದು ಇಲ್ಲ. ಇಲ್ಲಿ ತಮ್ಮ ಸ್ವಇಚ್ಛೆಯಿಂದ ಸೇವೆ ಮಾಡ್ತಕ್ಕಂಥವ್ರು, ಅವ್ರಿಗೆ ಪರೀಕ್ಷೆ ಮಾಡಲಾಗ್ತದೆ, ಅವ್ರದ್ದೆಲ್ಲ ಒಂದು 5-6 ವರ್ಷ ಟೆಸ್ಟ್ ಮಾಡಲಾಗ್ತದೆ. ಆಮೇಲೆ ಅದಕ್ಕೆ ಯೋಗ್ಯ ಇದ್ದರೆ ಅದರಲ್ಲಿ ಅವ್ರು ಕಾರ್ಯ ಮಾಡಲಿಕ್ಕೆ ಆಸ್ಪತ್ರೆ ಕೊಡ್ತಾರೆ. ಶಿಷ್ಯರಾಗದರ ಆ ಕಡೆ ಉಳೀತು, ಕೆಲಸ ಮಾಡಲಿಕ್ಕೆ ಸಹಿತ ಆಸ್ಪತ್ರೆ ಸಿಗೋದಿಲ್ಲ. ಅಂಥ ಒಂದು ಸಂಸ್ಥೆ ಇದು ಇದೆ. ಈ ಸಂಸ್ಥೆ ಎಷ್ಟು ದೊಡ್ಡದಿದೆ ಅಂಬಕ್ಕೆ ನಮ್ಮ ಪತ್ರಕರ್ತರಿಗೆ ಒಂದು ಕಲ್ಪನೆ ಇದ್ದೇ ಇರ್ತದೆ. ಆದರೆ ನಾನು ಹೇಳ್ತೀನಿ, ಒಂದು ರಾಷ್ಟ್ರ ಮತ್ತೊಂದು ಇದರಲ್ಲಿ UNA member ಆಗ್ತಾರೆ. UNA member ಆಗಬೇಕಾದ್ರೆ ಒಂದು ರಾಷ್ಟ್ರ ಬೇಕು, ಭಾರತ, ಪಾಕಿಸ್ತಾನ, ಅಫ್ಘಾನಿಸ್ತಾನ ಯಾವ್ದಾರು ಒಂದಿದ್ರೆ. ಆದರೆ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಈ ಸಂಸ್ಥೆ ಅದರದೊಂದು ಸದಸ್ಯ ಇದೆ. ಅಂದರೆ ಒಂದು ರಾಷ್ಟ್ರಕ್ಕೆ ಸಿಗ್ತಕ್ಕಂಥ ಗೌರವ ಈ ಸಂಸ್ಥೆಗಿದೆ. ಆಮೇಲೆ ಹೆಣ್ಮಕ್ಳ ಬಗ್ಗೆ ಬೇಕಾದಷ್ಟು ಜನರು ಮಾತಾಡ್ತಾರೆ, ರಾಜಕಾರಣಿಗಳು ಆಡ್ತಾರೆ, ಮಠಾಧೀಶರು ಆಡ್ತಾರೆ. ಯಾವುದೇ ಮಠಕ್ಕೆ ಹೆಣ್ಮಕ್ಳಿಗೆ ಗುರುಗಳಾಗಿ ಮಾಡಿಲ್ಲ. ಹೆಣ್ಮಕ್ಳು ತಮ್ಮದೇ ಇವ್ರು ಮಾಡಲ್ಲ ಅಂತ ಬ್ಯಾಸರ್ಸೆ ತಮ್ಮದೇ ಒಂದು ಮಠ ಕಟ್ಕೊಂಡ್ರು ಅವರು ಹೆಣ್ಮಕ್ಳು. ಆದರೆ ಗಂಡಸು ಮಕ್ಕಳು ಇದ್ದ ಮಠದಾಗ ಹೆಣ್ಮಕ್ಳಿಗೆ ಮಠಾಧೀಶರಂತ ಯಾರೂ ತನ್ಬರಿ ಅಂತ ಮಾಡ್ಕೊಂಡಿಲ್ಲ. ಆದರೆ ಇದು ಒಂದೇ ಒಂದು ಸಂಸ್ಥೆ ಇಡೀ ಜಗತ್ತಿನಲ್ಲಿ ಕೇವಲ ಹೆಣ್ಮಕ್ಳು ನಡೆಸ್ತಾರೆ, ಗಂಡಸು ಮಕ್ಕಳು ಅದಕ್ಕೆ ಸಹಕಾರಿಯಾಗಿರ್ತಾರೆ. ಇಂಥ ಒಂದು ಮಹತ್ವದ ಇದು ಇದೆ. ಇದರದ್ದು ಸುಮಾರು 22 ಬ್ರ್ಯಾಂಚ್.
ಬೇರೆ ಬೇರೆ ಶಾಖೆಗಳು ಗೌರ್ಮೆಂಟ್ನಲ್ಲಿ ಹೆಂಗೆ ಹಿಂಗಿರ್ತವೆ, ರೆವೆನ್ಯೂ ಹಿಂಗಿದೆ, ಲೇಬರ್ ಹಿಂಗಿದೆ, ಹೆಲ್ತ್ದಿದೆ, ಕಾರ್ಮಿಕರದಿದೆ. ಆ ರೀತಿಯಿಂದ ಇದರಲ್ಲಿ ಎಲ್ಲ ಸರ್ಕಾರ ಎಷ್ಟು ಸಂಸ್ಥೆಗಳನ್ನು ನಡೆಸ್ತದೋ ಅಷ್ಟು ಇವರು ನಡೆಸ್ತಾರೆ, ಪ್ರಾಮಾಣಿಕವಾಗಿ ನಡೆಸ್ತಾರೆ, ಅದೇ ರೀತಿಯಿಂದ ವರ್ಕ್ ಮಾಡ್ತಾರೆ. ಮೂರನೇದು, ಇವರು ಸೋಷಿಯಲ್ ಕೆಲಸದಲ್ಲಿ ಯಾವಾಗಲೂ ಮುಂದಾಗಿರ್ತಾರೆ. ಎಲ್ಲಿಯಾದರೂ ಬರಗಾಲದಿದ್ದಾಗ ಅಥವಾ ಬಾಡ್ ಬಂತು, ಪ್ರವಾಹ ಬಂತು, ಇದಾಯಿತು ಅಂಥದ್ದು ಕಡೆ ಸಹಕಾರ ಮಾಡೋದಕ್ಕೆ ಈ ಸಂಸ್ಥೆ ಹೆಲ್ಪ್ ಮಾಡ್ತದೆ. ಆದರೆ ಇವರು ಹೆಚ್ಚಾಗಿ ಪ್ರಚಾರದಾಗಿಲ್ಲ. ಮೇಲಿನ ಮೇಲೆ ಪ್ರೆಸ್ ಕಾನ್ಫರೆನ್ಸ್ ತೊಗೊಂಡು ನಾವು ಇಲ್ಲಿ ಮಾಡಿದ್ವಿ, ಇಲ್ಲಿ ಒಂದು 1000 ಜನರಿಗೆ ಊಟ ಹಾಕಿದ್ವಿ, ಈ ರೀತಿಯಿಂದ ಇದು ಮಾಡಲಾರ್ದಕ್ಕೆ ಹೆಚ್ಚಿಗಿಲ್ಲ. ಅದಕ್ಕೆ ನಂದು ಒಂದು ವಿನಂತಿ ಇದೆ. ಬೆಂಜಿಯವ್ರ ರಕ್ತದಾನ ಬಗ್ಗೆ ಹೇಳಿದ್ರು ನೋಡಿರಿ, ಇವತ್ತು ಸೈನ್ಸ್ ಬೇಕಾದಷ್ಟು ಮುಂದುವರೆದಿದೆ. ನಾವು ಚಂದ್ರನ ಮೇಲೆ ಮನೆ ಕಟ್ಕೊಲಿಕ್ಕೆ ತಯಾರಾಗಿದ್ದೀವಿ. ಆದರೆ ಒಂದು ಹನಿ ಬ್ಲಡ್ ತಯಾರು ಮಾಡ್ತಕ್ಕಂಥ ಸೈಂಟಿಸ್ಟ್ ಇವತ್ತಿನ ತನಕ ಜಗತ್ತಿನಾಗ ಯಾರೂ ಹುಟ್ಟಿಲ್ಲ. ಕೇವಲ ಅದು ಪರಮಾತ್ಮನ ಕೃಪೆಯಿಂದ ಶರೀರದಲ್ಲೇ ತಯಾರಾಗಬೇಕು. ಆ ಪರಮಾತ್ಮನ ಮಷಿನ್ ಏನದ, ಆ ಮಷಿನ್ದಿಂದ ಆ ರಕ್ತ ತಯಾರಾಗ್ತದೆ. ಇವತ್ತಿನ ತನಕ ರಕ್ತ ತಯಾರು ಮಾಡೋ ಮಷೀನು ಯಾವ ಸಂಸ್ಥೆ ತೆಗೆದಿಲ್ಲ. ಅಂಥ ಒಂದು ಮಹತ್ವದ ಕಾರ್ಯ ಇವರು ಯಾಕೆ ತಗೊಂಡಾರಂದರೆ, ನಮ್ಮದು ಪೂಜ್ಯನೀಯ ಪ್ರಕಾಶಮಣಿ ದಾದಿಯವರು ತುಂಬ ಸಂಸ್ಥೆಗೆ ಸೇವೆ ಸಲ್ಲಿಸೋದಲ್ಲದೆ ಒಂದು ಪ್ರಭಾವಿ. ಅವ್ರಿಗೆ ನೋಡೋದೇ ಒಂದು ಪುಣ್ಯ ಇತ್ತು. ನಾನು 2-3 ಸಲ ನೋಡೀನಿ, ಅವ್ರಿಗೆ ನೋಡೋದೇ ಒಂದು ಪುಣ್ಯ ಅನ್ನಿಸ್ತಿತ್ತು. ತಪಸ್ವಿಗಳಂತ ಸುಮ್ಮನೆ ಹೇಳ್ಕೊಂಡು ಇದು ಮಾಡೋಕ್ಕಿಂತಲೂ ಬರೇ ಅವ್ರಿಗೆ ಎದುರು ಕುಂತು ನೋಡ್ಕೊಂಡು ಬಂದರೆ ಸಾಕಿತ್ತು. ಅಂಥ ಒಂದು ಇವರು ಅವ್ರದ್ದು 18 ವರ್ಷದ ನಿಮಿತ್ತ ಪುಣ್ಯ ಸ್ಮರಣೆ ನಿಮಿತ್ತ ಇಡೀ ವಿಶ್ವದಲ್ಲಿ ರಕ್ತದಾನದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಯಾರಾದರೂ ನೀವು ಇವತ್ತಿನ ತನಕ ಇತಿಹಾಸದಾಗ ಹೋದ್ರಿ, ಸಂಸ್ಥೆ ರಕ್ತದಾನ ಮಾಡ್ತಾರೆ, ಒಂದು ಗುಂಪು ಮಾಡ್ತದೆ, ಒಂದು ಜಾತಿಯವರು ಮಾಡ್ತಾರೆ, ಒಂದು ಮಠದವರು ಮಾಡ್ತಾರೆ. ಆದರೆ ವಿಶ್ವದಾಗ ಒಂದೇ ಸಲ ಮಾಡ್ತಕ್ಕಂಥ ಸಂಸ್ಥೆ ಯಾವುದೂ ಇಲ್ಲ. ಗೌರ್ಮೆಂಟ್ ಒಂದೇ, ನಾವು ಮಾಡ್ತೀವಿ ಅಂತ. ಅವರು ಭಾರತದಾಗ ಮಾಡ್ತಾರೆ, ಅಮೇರಿಕಾದವರು ಅಮೇರಿಕಾದಾಗ ಮಾಡ್ತಾರೆ. ಆದರೆ ಇಡೀ ವಿಶ್ವದಾಗ ಎಲ್ಲ ಕಡೆ ಮಾಡ್ತಾ ಅಂತ ಹೇಳಿದಂಥ ಸಂಸ್ಥೆ ಕೇವಲ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ. ಅಂಥ ಒಂದು ಸಂಸ್ಥೆಯಲ್ಲಿ ಇದು ಇದೆ, ಆ ರಕ್ತದಾನೊಂದು ಇದೆ. ಮತ್ತೊಂದು ಇಲ್ಲಿ ಕಲಿಸ್ತಕ್ಕಂಥದ್ದೇ, ನಾವು ಪರಮಾತ್ಮನ ಮಕ್ಕಳಿದ್ದೀವಿ, ಹೆಣ್ಣಿರಲಿ ಗಂಡಿರಲಿ ನಾವೆಲ್ಲ ಮಕ್ಕಳು. ಆ ಲೆಕ್ಕಲ್ಲಿ ನಾವೆಲ್ಲರೂ ಅಣ್ಣ ತಮ್ಮಂದಿರು. ಬಹಳಷ್ಟು ಜನರಲ್ಲಿ ಒಂದು ನೆನಪಿಡಬೇಕು, ತಪ್ಪು ಕಲ್ಪನೆ ಏನಿದೆ ಅಂದರೆ, ಬ್ರಹ್ಮಕುಮಾರಿಗೆ ಯಾರು ಹೋಗ್ತಾರೆ ಅವ್ರ ಗಂಡ ಹೆಂಡತಿಗೆ ಬಿಡಿಸ್ತಾರೆ, ಅಣ್ಣ ತಂಗಿ ಆಗಂತಾರೆ ಅಂತ ಅವ್ರು ಎಂದೂ ಹೇಳಿಲ್ಲ. ಅದು ತಪ್ಪು ಕಲ್ಪನೆ ಕೆಲವು ತಲೆಯಲ್ಲಿದೆ, ಅದು ಯಾರೂ ಹೇಳಿಲ್ಲ. ಆದರೆ ಒಂದೇನಿದೆ, ನಾವು ಪವಿತ್ರರಾಗಿರಬೇಕು, ನಾವು ಒಳ್ಳೆಯವರಾಗಿರಬೇಕು, ಇದನ್ನು ಅವ್ರು ಕಲಿಸ್ತಾರೆ. ನಾವು ಪರಮಾತ್ಮನ ಮಕ್ಕಳು. ಈಗ ನೋಡ್ರಿ, ಒಂದು ಸಣ್ಣ ಉದಾಹರಣೆ. ದೇವ್ರ ಗುಡಿ ಗಂಡ ಹೆಂಡತಿ ಇಬ್ಬರು ಹೋಗ್ತೀವಿ. ಅವನಿಗೆ, ಹೇ ತಂದೆ, ನೀ ನನಗೆ ಆಶೀರ್ವಾದ ಕೊಡು, ಒಳ್ಳೇದು ಮಾಡೋದು ಕೈ ಜೋಡಿಸ್ತೀನಿ. ನನ್ನ ಮಗ್ಳು ನನ್ನ ಹೆಂಡ್ತಿನೂ ಇರ್ತಾಳೆ. ಆಕಿ ಏ ನನ್ನ ಮಾವ ಅಂತಾಳೆ ದೇವ್ರಿಗೆ, ಏ ನನ್ನ ಮಾವ ನೀ ನನಗೆ ಆಶೀರ್ವಾದ ಕೊಡು. ನಾಯಕ ಅಪ್ಪ ಅಂದ, ಆಕಿ ಮಾವ ಅನ್ಬೇಕು. ಇಲ್ಲ, ಆಕಿನೂ ಅಂತಾಳೆ, ದೇವರೇ ನನ್ನ ತಂದೆ ನೀನು ನನಗೆ ಆಶೀರ್ವಾದ ಕೊಡು. ಅಂದರೆ ಗಂಡ ಹೆಂಡತಿ ಇಬ್ಬರು ಆ ದೇವರಿಗೆ ನಾ ತಂದಿನೇ ಅಂತೀವಿ ಅಂದ್ರೆ ನಾವಿಬ್ಬರು ಏನಿದ್ದೇವು, ಆತ್ಮದಿಂದ ಅಣ್ತಂಬ್ರೇ ಇದ್ದೆವು. ಇಲ್ಲಿ ಶಾರೀರಿಕವಾಗಿ ಗಂಡ ಹೆಂಡತಿ ಆಗಿರಬೇಕು. ಈ ಕಲ್ಪನೆಯನ್ನು ಇವರು ಮೂಡಿಸ್ತಾರೆ. ಅದನ್ನು ಕೆಲವರು ಆಗ್ಲಾರ್ದವರು, ಏ ಅವ್ರ ಗಂಡ ಹೆಂಡತಿಗೆ ಬಿಡಿಸ್ಬಿಡ್ತಾರೆ ರೀ, ಆ ಅಣ್ಣ ತಂಗಿ ಆಗಂತಾರೆ ಅಂತ ಹೇಳ್ತಾರೆ. ಆ ರೀತಿಯಿಂದಲ್ಲ, ಅದನ್ನು ನಾವು ಸರಿಯಾಗಿ ತಿಳ್ಕೊಳ್ಬೇಕು. ಅದಕ್ಕಾಗಿ ಎಷ್ಟೋ ಜನರು ತಂಗಿದೇರು ಅಣ್ಣಂದಿರಿಗೆ ರಾಖಿಯನ್ನು ಕಟ್ತಾರೆ. ಆದರೆ ಇಡೀ ವಿಶ್ವದಲ್ಲಿ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದವರು ಜಾತಿ, ಮತ, ಪಂಥ, ಪಕ್ಷ ಯಾವುದೇ ರೀತಿ ನೋಡಲಾರ್ದಂಗೆ ಎಲ್ಲರಿಗೆ ರಾಖಿಯನ್ನು ಬಂಧನವನ್ನು ಮಾಡ್ತಾರೆ. ಅಷ್ಟೇ ನಿಮ್ಮೆಲ್ಲರಿಗೂ ಗೊತ್ತಿದೆ, ಪತ್ರಿಕಾ ದಿನಾಚರಣೆ ಮಾಡಿದಾಗ ಎಲ್ಲರೂ ನಮ್ಮ ರಾಜಕೀಯದ ಗ್ರೂಪ್ ಇದ್ದಂಗೆ ನಮ್ಮ ಪತ್ರಿಕೆಯಲ್ಲಿಯೂ ಇವೆ, ಇಲ್ಲ ಅಂತಿಲ್ಲ. ಆದರೆ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯ ಎಲ್ಲ ಗುಂಪುಗಳದ್ದು ಒಂದು ಕೇಂದ್ರ. ಅದು ಹೆಂಗೆ ನದಿಗಳು ಭಾಳ ಅವ, ಎಲ್ಲ ಕಡೆ ಹೋಗಿ ಸಮುದ್ರಕ್ಕೆ ಸೇರ್ತಾವೆ. ಹಾಗೆ ಯಾವ್ಯಾವ ಪತ್ರಿಕೆ ಗುಂಪವ ಅವೆಲ್ಲ ಬೇರೆ ಬೇರೆ ಹರ್ಕೊಂಡು ಬಂದು ಇಲ್ಲಿ ಓಂ ಶಾಂತಿದಾಗ ಬಂದಾಗ ಎಲ್ಲರೂ ಶಾಂತವಾಗಿ ಒಳ್ಳೆಯವರಾಗಿ ಇರ್ತಾರೆ. ಅಂಥ ಕಾರ್ಯಕ್ರಮಕ್ಕೆ ಬೈಂಜಿಯವ್ರು ಕರೆದ ಕೂಡಲೇ ತಾವು ಬಂದಿದ್ದೀರಿ. ಇವತ್ತು ಬೇರೆ ಬೇರೆ ಪ್ರೆಸ್ ಕಾನ್ಫರೆನ್ಸ್ನೂ ಅವ, ಅದಕ್ಕಾಗಿ ತಾವೆಲ್ಲರೂ ಬಿಜಿ ಇದ್ದೀರಿ. ಅದ್ರ ಜೊತೆಯಲ್ಲೇ ರಕ್ಷಾಬಂಧನದ ಕಾರ್ಯಕ್ರಮ ಇಟ್ಕೊಂಡಾರೆ. ಪ್ರತಿಯೊಬ್ಬರು ಲೈನ್ ಸರಿ ಬಂದು ಒಬ್ಬೊಬ್ಬರು ರಕ್ಷಾಬಂಧನದ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ತಾವೆಲ್ಲ ಬಂದಿದ್ದಕ್ಕೆ ನಾನು ನಮ್ಮ ಪತ್ರಿಕಾ ಬಾಂಧವರಿಗೆ, ನಾನು ಒಬ್ಬ ಪತ್ರಕರ್ತನಾಗಿ, ಪತ್ರಿಕಾ ಬಾಂಧವನಾಗಿ, ಅದ್ರ ಜೊತೆಗೆ ನಮ್ಮ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ವತಿಯಿಂದ ಬೈಂಜಿಯವರು ತುಂಬ ಒಳ್ಳೆಯ ರೀತಿಯಿಂದ ಸೇವೆ ಮಾಡ್ತಾ ಇದ್ದಾರೆ. ಅವ್ರು ಹೇಳಿದ್ರೆ ಹೊಗಳಿಕೆ ಅನ್ನಂಗಾಗ್ತದೆ. ಅವ್ರು ಎಷ್ಟು ಕಷ್ಟದಿಂದ ಮುಂದೆ ಬಂದು ಇಲ್ಲಿ ಮಾಡಿದ್ದಾರೆ, ಅವ್ರ ಉಪಕಾರ ನಮ್ಮ ಮೇಲಿದೆ. ಅದಕ್ಕೆ ನಾವು ಅವ್ರ ಮೇಲೆ ಉಪಕಾರ ಮಾಡೋದೇನು ಬೇಕಾಗಿಲ್ಲ, ಅವ್ರು ಕರೆದಾಗ ನಾವು ಬಂದು ಸಹಯೋಗ ಮಾಡಿದ್ರೆ ಸಾಕು ಅಂತ ತಾವು ಮಾಡ್ತೀರಂತ ನಂಬಿ ತಮಗೆ ಮತ್ತೊಮ್ಮೆ ಧನ್ಯವಾದ ಹೇಳ್ತೀನಿ. ವಂದೇ ಮಾತರಂ.